Does not need to be reduced for continuity. Non-which brain knows only ups and downs. It cannot be in up continuously. Only a person who knows continuous up is possible. He can grasp without reducing the intensity, continuity is possible. Never a common brain understands intensity and continuity. ಇನ್ಫಿನಿಟಿ ಅನ್ಕಂಟಿನ್ಯೂಟಿ ಸಮ್ ಆಫ್ ದೈಂಟಿಸ್ಟ್ ಐಕಿಂಗ್ ಈಕ್ವಲ್ ಟು ನಾಟ್ ಮಾಡಿದುಲರ್ ಎಂಪ್ಲಾಯಿ ಕೆಲಸ ಮಾಡಲ್ಲ ಎಂಬತ್ತು ಜನ ಕೆಲಸ ಮಾಡ್ತಾರೆ ನನ್ನ ನಂಡರಲ್ಲಿ ಆ ಕೆಲಸ ಮಾಡೋರಲ್ಲಿ ಯಾರು ನಲ್ವತ್ತು ವರ್ಷದ ಕೆಳಗೆ ಯಾರು ಇರಲಿಲ್ಲ ಎಲ್ಲ ನಲ್ವರ್ ವರ್ಷದಾಡ್ತವ್ರೆ ಅದ್ರಲ್ಲಿ ಎಂಬತ್ ವರ್ಷ ಆದವ್ರೆ ಎಪ್ಪತ್ತು ವರ್ಷ ಆದವರಿದ್ರು ಆದ್ರೆ ಆಫ್ರಿಕಾ ಅಂತ ಒಂದು ಒಂದು ಖಂಡ ಕಿತ್ತು ತಿನ್ನುವಂತ ಬಡತನ ಪೋಲಿಯೋ ತಾಂಡವ ಆಡ್ತಾ ಇದೆ ಆ ಖಂಡದ ಪೂರ್ತಿ ಅದರಲ್ಲಿ ಸುಡಾನ್ ಅಂತ